ವಿಶ್ವಗುರು ಬಸವ ಜಯಂತಿಯ ಶುಭಾಶಯವನ್ನು ನಾಡಿಗೆ ಹೇಳೋದ್ರ ಮೂಲಕ ಇವತ್ತು ಸರಳವಾದಂಥ ಕಾರ್ಯಕ್ರಮವನ್ನು ಮುಗಿಸಿದ್ದೀವಿ ಸೊ ಇಡೀ ಒಂದು ರೀತಿ ನಾಡಿನ ಸರ್ಕಾರದ ಕಾರ್ಯಕ್ರಮ ನಾಡಿನ ಎಲ್ಲ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಅದೇ ರೀತಿ ಮಂಡ್ಯದಲ್ಲೂ ಸಹ ಆಚರಣೆ ಮಾಡಿದ್ವಿ ಹಾಂ ಈಗ ಕೇಂದ್ರ ಸರ್ಕಾರ ಏನೇನು ಕಾರ್ಯಕ್ರಮ ತಗೊಳ್ಳುತ್ತೆ ತಗೊಳ್ಳಿ ಅವ್ರ ಏನು ಅಧಿಕಾರ ಇದೆ ನೋಡಿ ನಮ್ಮ ಒಬ್ಬರ ಪ್ರಾಣವ ಅಟ್ಟೆ ಸಾವಿರ ಜನ ಪ್ರಾಣವೂ ಅಟ್ಟೆ ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಪ್ರಾಣಕ್ಕೆ ಬೆಲೆ ಇರುತ್ತೆ ಕುಟುಂಬದಲ್ಲಿ ಏನು ಇಪ್ಪತ್ತಾರು ಇಪ್ಪತ್ತೇಳು ಜನ ಮರಣ ಹೊಂದಿದ್ದಾರೆ ಅವ್ರಿಗೆ ನಮ್ಮ ಸರ್ಕಾರ ನಮ್ಮ ರಾಜ್ಯದವ್ರಿಗೆ ಏನು ಲಕ್ಷ್ಯ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದಿಂದ ಅವರಿಗೆ ಈ ರೀತಿ ದೊಡ್ಡ ಅನಾಹುತ ಆಗಿರೋದ್ರಿಂದ ಅವರಿಗೆ ಪರಿಹಾರ ಸೂಕ್ತ ಮತ್ತು ಅವ್ರ ಕುಟುಂಬದಲ್ಲಿ ನಿರ್ವಹಣೆಗಾರ ಒಬ್ಬರಿಗೆ ಒಂದು ಕೇಂದ್ರ ಸರ್ಕಾರದ ಒಂದು ಕಚೇರಿನಲ್ಲಿ ಒಂದು ಉದ್ಯೋಗ ಕೊಡ್ತಕ್ಕಂಥದ್ದನ್ನು ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬೇಕು ವರ್ಷ ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಬಾರ್ಡ್ರನಲ್ ಆಗಿರ್ಬೋದು ಒಳಗಡೆ ಆಗಿರ್ಬೋದು ಉಗ್ರರ ಒಂದು ದಾಳಿಗೆ ಬಲಿಯಾಗ್ದಂಗೆ ನೋಡ್ಕೊಳ್ತಕ್ಕಂಥ ಎಚ್ಚರಿಕೆಯನ್ನು ಕೇಂದ್ರ ಸರ್ಕಾರ ತಗೋಬೇಕಾಗತ್ತೆ ಅದನ್ನು ಮಾಡೋದು ಇವತ್ತಿನ ಏನೇನು ಅವ್ರ ತೀರ್ಮಾನ ತಗೊಳ್ತಾರೆ ತಗೊಳ್ಳಿ ನಮ್ಮ ರಾಷ್ಟ್ರೀಯ ನಾಯಕರು ಲೋಕಸಭಾ ನಾಯಕರು ರಾಜ್ಯಸಭಾ ನಾಯಕರು ಎಲ್ಲರೂ ನಾವು ಅದಕ್ಕೆ ಸಪೋರ್ಟ್ ಇದ್ದೀವಿ ಮತ್ತು ಪ್ರಶ್ನೆಯನ್ನು ಮಾಡಿ ಅವರು ಯುದ್ಧ ಬೇಡ ಅನ್ನೋದು ಹೇಳಿಕೆಗಳು ಆಯಿತು ಅವ್ರು ಹೇಳೋರು ಕ್ಲಾರಿಫೈ ಮಾಡೋರು ಈ ಸಂದರ್ಭದಲ್ಲಿ ಮೊದಲು ನಾವು ಆದ್ಯತೆ ಕೊಡಬೇಕು ಅಂತ ಹೇಳಿದಂಥ ಅಷ್ಟೇ ಅದನ್ನು ರಾಜಕೀಯವಾಗಿ ತಿರುಗ ರಾಜಕೀಯವಾಗಿ ಅದನ್ನು ಈ ಸಾವುನಲ್ಲೂ ರಾಜಕಾರಣ ಮಾಡ್ತಕ್ಕಂಥದ್ದು ಬಿ ಜೆ ಪಿ ಕಲ್ಚರ್ಗೆ ನಾವೇನು ಮಾಡೋಕ್ಕಾಗತ್ತೆ ಮಾಡಿಕೊಳ್ಳಿ ಈಗ ಅವ್ರಿಗೆ ಏನೂ ವಿಚಾರ ಇಲ್ಲ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಅವ್ರಿಗೆ ಇಂಥ ವಿಚಾರನೇ ಮುಂದಿಟ್ಕೊಂಡು ಮಾಡಬೇಕಾಗತ್ತೆ ಅದು ಏನು ನಮ್ಗೆ ನಾಚಿಕೆ ಆಗತ್ತಪ್ಪ ನಮಗೆ ಇಂಥ ನಮಗೆ ಒಬ್ಬರು ಯಾರ ನೋನಲ್ಲಿ ಒಬ್ಬರ ಸಾವಿನಲ್ಲಿ ಒಬ್ಬರ ದುಃಖದಲ್ಲಿ ಒಬ್ಬರ ಕಷ್ಟದಲ್ಲಿ ರಾಜಕಾರಣ ಮಾಡೋಕ್ಕೆ ನಮ್ಗೆ ಇಷ್ಟ ಆಗೋಲ್ಲ ನಮ್ಮ ಆದರೆ ಅದನ್ನು ಬಗೆಹರಿಸ್ಬೇಕು ಇಲ್ಲ ಅಂದರೆ ದೇವರಲ್ಲಿ ಬೇಡ್ಕೋಬೇಕು ಇದು ಆಗದಂಗೆ ನೋಡ್ಕೊಳ್ಳಪ್ಪ ಅಂತ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ನನಗಿಷ್ಟ ಆಗಲ್ಲ ನನಗಂತೂ ಹೌದು ರಾಜಕಾರಣ ಮಾಡ್ತೀವಿ ಅಂತ ಎಲ್ಲದರಲ್ಲೂ ರಾಜಕಾರಣ ಮಾಡೋಕ್ಕೆ ಇಷ್ಟ ಆಗಲ್ಲ ಬೆಳಗಾವಿನಲ್ಲಿ ಅಂತ ಒಂದು ನೋಡಿರಿ ಒಂದು ವಿಚಾರ ಅವರು ನೀವು ಅರ್ಥ ಮಾಡ್ಕೋಬೇಕು ಕೆಲವೊಮ್ಮೆ ನಮಗೆ ಬೇಕಾದ ಕಾರ್ಯಕರ್ತರ ಮೇಲೆ ನಾವು ಸೆಟ್ ಮಾಡ್ಕೊಂಬಿಡ್ತೀವಿ ಮನೆಯಲ್ಲಿ ಗಂಡ ಹೆಣ್ ತೀರಸ ಇಟ್ ಮಾಡ್ಕೊಂಡ್ಬಿಡ್ತಾರೆ ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋಣಾಗ ಯಾವುದೋ ನ್ಯೂನತೆ ವಿಚಾರ ಬಂದಾಗ ಜವಾಬ್ದಾರಿ ನಡ್ಕೊಳ್ಳಲ್ವಾ ಅನ್ನೋ ಥರ ಅದನ್ನು ಬಾಯಲಿ ಹೇಳಬೋದು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗಿದೆ ಹಿಂದೆ ನಮ್ಮ ದಿವಂಗತ ಮಾದೇಗೌಡರು ಒಬ್ರಿಗೆ ಹೊಡೆದ್ರು ಅಂತ ದೊಡ್ಡ ಇತಿಹಾಸ ಆಗ್ಬಿಡ್ತು ಸೊ ಕೆಲವರು ಅಗ್ರೆಸಿವ್ ಆಗಿ ಹೋಗ್ತಾರೆ ನಾಯಕರು ಕೆಲವರು ಸಾಫ್ಟಾಗಿ ಹೋಗ್ತಾರೆ ನಮ್ಮ ಸಿದ್ದರಾಮಯ್ಯವರು ಸ್ವಲ್ಪ ಅಗ್ರೆಸಿವ್ ಆಗಿ ಹೇಳ್ತಾರೆ ಸೊ ಏನಾಗುತ್ತೆ ಅದನ್ನೇನು ಪರ್ಪಸ್ಲಿ ಬೇಕು ಅಂತ ಒಬ್ಬ ಅಧಿಕಾರಿಗೆ ನಾನು ಹೊಡಿಬೇಕು ಅಂತ ಅಲ್ಲ ಅದ್ರ ಉದ್ದೇಶ ಅದರ ಉದ್ದೇಶದ ಹಿನ್ನೆಲೆಯಲ್ಲಿ ಸೊ ಯಾವುದೋ ಒಂದು ನ್ಯೂನತೆ ಅಥವಾ ತಪ್ಪಾದಾಗ ಅದನ್ನು ಈಗ ನಾವೇ ಹಿಂಗೆ ನಮ್ಮ ದೇವಪ್ಪ ಏನು ಹೇಳ್ತೀನಿ ಬದಿದೀನಿ ಭಾ ಇಂಚಂದ ಸೊ ಅದನ್ನು ಅಷ್ಟನ್ನೇ ಒಂದು ದೊಡ್ಡ ಏನಾಗುತ್ತೆ ಸಿದ್ದರಾಮಯ್ಯನವ್ರ ಬಗ್ಗೆ ನೀನು ತಪ್ಪು ಹುಡ್ಕೋಕ್ಕಾಗಲ್ಲವಲ್ಲ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ತಪ್ಪು ಹುಡ್ಕೋಕ್ಕಾಗಲ್ಲವಲ್ಲ ಸೊ ಬಿಜೆಪಿಯರಿಗೆ ಇನ್ನೇನು ಕೆಲಸವೂ ಇಲ್ವಲ್ಲ ಐದು ವರ್ಷದ್ದು ನಾವು ಹಿಂಗೆ ಮಾಡಿದ್ದೋ ಈ ತಪ್ಪಿಸ್ತು ಈ ಥರ ಸಾಧನೆ ಮಾಡಿದೋ ಅಂತಲೂ ಹೇಳೋಕ್ಕಿಲ್ಲ ಮುಂದೆ ನಾವು ಮಾಡ್ತೀವಿ ಅಂತ ಹೇಳೋ ಧೈರ್ಯನೂ ಇಲ್ಲ ಇನ್ನೇನು ಏನಾದ್ರು ಹುಡ್ಕೊಂಡು ಹೋಗ್ತಾರೆ ಪಾಪ ಅವರು ಜೀವನ ಮಾಡಬೇಕಲ್ಲ ಈಗ ರಾಜಕೀಯ ಜೀವನ ಹೊಟ್ಟೆ ಪಡಗಲ್ಲ ರಾಜಕೀಯ ಜೀವನ ಮಾಡ್ಬೇಕಲ್ಲ ರಾಜಕೀಯದಲ್ಲಿ ಏನಾದ್ರು ಒಂದು ಇಶ್ಯೂ ಬೇಕಲ್ಲ ಮಾಡ್ತಾರೆ ಮಾಡಲಿ ಬನ್ನಿ ಇತ್ತೀಚಿನ ಕೆಲವೊಂದು ಬೆಳವಣಿಗೆಗಳ ಬಳಿಕ ಸಿ ಎಂ ಅವ್ರಿಗೆ ಹೆಚ್ಚಿನ ಭದ್ರತೆ ಕೊಟ್ಟು ಸೊ ಯಾರೋ ಯಾರೋ ಒಬ್ಬ ಅನಾಮಧೇಯ ಪತ್ರ ಬರೆದಿದ್ದಾರೆ ಅಂತ ಕೇಳ್ತಿದ್ದೆ ನನಗೆ ಏನು ಆ ಥರ ಇಲ್ಲ ಎಮ್ಮೆ ಸಿ ಎಮ್ಗೆ ಏನು ಇರಬೇಕು ಅದು ಪ್ರೋಟೋಕಾಲ್ ಪ್ರಕಾರ ಇದೆ ಅವ್ರಿಗೇನು ಭಯ ಇಲ್ಲ ಯಾರು ಅದ ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಗೊತ್ತಿಲ್ಲ ನನಗೆ ಅದನ್ನು ಇದಕ್ಕೆ ಅಂತಿಮ ಘಟ್ಟದ ಆಯ್ತಲ್ಲ ಗೆಜೆಟ್ ಆಯ್ತಲ್ಲ ಭಾಳ ಸಾಧನೆ ಮಾಡಿದರು ಪಾಪ ನಮ್ಮ ವಿಶೇಷವಾಗಿ ಜನತಾ ಮಹಾನ್ ನಾಯಕರುಗಳಿಗೆ ಅವರು ಮುಂದೆ ಬರೋಕ್ಕಾಗದಲ್ಲೇ ಮಂಡ್ಯ ಜಿಲ್ಲೆಯ ಜನತಾದಳದ ನಾಯಕರು ನೇರವಾಗಿ ವಿರೋಧ ಮಾಡಲಿಕ್ಕಾಗದಲೇ ಇಲ್ಲಿಯ ಲೋಕಸಭಾ ಸದಸ್ಯರು ನೇರವಾಗಿ ವಿರೋಧ ಮಾಡೋಕ್ಕಾಗದಲೇ ಪ್ರಧಾನಮಂತ್ರಿಯವರಂಥ ದೇವೇಗೌಡರು ನೇರವಾಗಿ ವಿರೋಧ ಮಾಡೋಕ್ಕಾಗದಲ್ಲೇ ಪಾಪ ರೇವಣ್ಣನ ಬಿಟ್ಟು ಭಾಳ ಕಷ್ಟಪಟ್ಟು ನಮಗೆ ನಾವು ವಿರೋಧ ಇಲ್ಲ ಮಂಡ್ಯಕ್ಕೆ ಆಸನ ಬೇಡ ಅಂತ ಪ್ರತಿಭಟನೆ ಅಸೆಂಬ್ಲೀಲಿ ಮಾಡಿದ್ರು ದಣಿ ಮಾಡೋಕ್ಕೋದ್ರು ಸಿಕ್ಸ್ಟಿ ನೈನಲ್ಲಿ ಕ್ವೆಶನ್ ತಂದರು ಕೊನೆಗೆ ಗವರ್ನರ್ಗೆ ಅತ್ಯಂತ ಸೀನಿಯರ್ ಆಫೀಸರ್ ಆಗಿದ್ದ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಂಥ ತಿಪ್ಪೇಸ್ವಾಮಿಯವರಿದ್ದರೆ ದೇವೇಗೌಡರು ಅಲ್ಲಿದ್ದಾರೆ ಅಂತಲೇ ಕುಮಾರಸ್ವಾಮಿ ಅಲ್ಲಿದ್ದಾರೆ ಅಂತಲೇ ತಿಪ್ಪೇಸ್ವಾಮಿ ಪ್ರೆಸೆನ್ಸ್ ಎಲ್ಲಿರುತ್ತೆ ಅಲ್ಲಿ ಜನತಾದಳದ ಇದೆ ಅಂತ ಅವರು ಮುಖ್ಯಮಂತ್ರಿ ಆದಾಗ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದರು ಪ್ರಧಾನಿ ಆದಾಗ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದರು ಜನತಾದಳದ ಮತ್ತು ಆಡಳಿತದ ಸಂದರ್ಭದಲ್ಲಿ ಎಲ್ಲವನ್ನು ಗಮನಿಸ್ತಾ ಇರೋರು ತಿಪ್ಪೇಸ್ವಾಮಿಯೇ ಅವರು ರೇವಣ್ಣರ ಜೊತೆಲಿ ಹೋಗಿ ಅಬ್ಜೆಕ್ಷನ್ ಕೊಟ್ಟಿದ್ದಾರೆ ನಮ್ಮ ಗವರ್ನರ್ ಸಾಹೇಬರಿಗೆ ಅಂದರೆ ಅದು ಜನತಾದಳದ ಸಂಪೂರ್ಣ ಬ್ಯಾಕಪ್ ಇದೆ ಅಂತ ಪಾಪ ನಮ್ಮ ಜಿಲ್ಲೆ ಮೇಲೆ ಅವರಿಗೆ ಭಾಳ ಯಾವುದೋ ದಿನದ ಈಗ ಏನಾಗುತ್ತೆ ಯಾವುದೋ ಕಾಲದಲ್ಲಿ ದ್ವೇಷ ಇದೆ ಮಂಡ್ಯದ ಬಗ್ಗೆ ಇಲ್ಲದೆ ಇದ್ದರೆ ಅವರು ಯಾಕೆ ಇಷ್ಟೊಂದು ಬೇಸರ ಮಾಡ್ಕೊತಿದ್ರು ಇರಲಿ ಮಂಡ್ಯದವರೆಗೆ ಅದನ್ನು ಸಡಿ ಸದಿಗೆ ಒತ್ತಿ ಹೋಗುವಷ್ಟು ಮಂಡ್ಯ ಜಿಲ್ಲೆ ಜನರಿಗೆ ದೇವರ ಆಶೀರ್ವಾದ ಇದೆ ನನಗೆ ಒಂದೇ ಅಪ್ಪ ದೇವೇಗೌಡ್ರದ್ದು ಬ್ಯಾಕಪ್ ಇದೆಯೋ ಕುಮಾರಸ್ವಾಮಿದು ಬ್ಯಾಕಪ್ ಇದೆಯೋ ರೇವಣ್ಣ ಸ್ವತಂತ್ರವಾಗಿ ಪ್ರೈಟ್ ಮಾಡಿದ್ರು ಅಥವಾ ಇಲ್ಲಿಯ ಮಾಜಿ ಎಮ್ ಎಲ್ ಎಗಳು ಬ್ಯಾಕಪ್ ಇದೆಯೋ ನನಗೇನು ಗೊತ್ತಿಲ್ಲ ನನಗೇನು ಅವಶ್ಯಕತೆ ಇಲ್ಲ ನನಗೆ ನನ್ನ ಈ ಜಿಲ್ಲೆಯ ಸಂಬಂಧ ನಿರಂತರವಾದದ್ದು ಈ ಜಿಲ್ಲೆಗೆ ನನಗೆ ಒಂದು ಅವಕಾಶ ಸಿಕ್ಕಿದಾಗ ಏನಾರು ಮಾಡಬೇಕು ಅನ್ನೋದು ನನ್ನ ಆಸೆ ಸಾರ್ವಜನಿಕರಿಗಾಗಲಿ ಇಂಥದ್ದಾಗಲಿ ವಿಶ್ವವಿದ್ಯಾನಿಲಯ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸಂಶೋಧನಾ ಕೇಂದ್ರ ಆಗಿದ್ದು ಮಹಾರಾಜರು ಇಲ್ಲಿ ಆಗಬೇಕಾಗಿತ್ತು ಆಗಿರಲಿಲ್ಲ ಇವತ್ತಿನ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರರು ಎಲ್ಲ ಕ್ಯಾಬಿನೆಟ್ ಮುಂದೆ ಕೈ ಮುಗಿದು ಕೈ ಮುಗಿದು ವಿನಂತಿ ಮಾಡಿ ಈ ವಿಚಾರಕ್ಕೆ ನಿಮ್ಮ ಸಮ್ಮತಿ ಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೆ ಅದಕ್ಕೆ ಇಡೀ ಕ್ಯಾಬಿನೆಟ್ ಒಪ್ಪಿ ಅನೇಕ ಅಡೆತಡೆಗಳ ಮಧ್ಯದಲ್ಲೂ ಸಹ ಪಾಸ್ ಮಾಡಿಕೊಟ್ಟಿದ್ರು ಅಸೆಂಬ್ಲಿಲೂ ಅಟ್ಟೆ ಬಿ ಜೆ ಪಿಯವರು ಸಹ ಇದಕ್ಕೆ ಒಂದಷ್ಟು ಪ್ರಶ್ನೆ ಕೇಳಿದ್ರೆ ವಿನ ಇಲ್ಲಿ ಅಶೋಕ್ ಆಗಲಿ ಅಲ್ಲಿ ಸಿ ಟಿ ರವಿ ನಾರಾಯಣ ಸ್ವಾಮಿ ಆಗಲಿ ನಿಜವಾಗ್ಲೂ ಸಹ ಅವರಿಗೆ ಧನ್ಯವಾದಗಳನ್ನ ನಾವು ಹೇಳಬೇಕಾಗತ್ತೆ ಅವರೂ ಸಹ ಅದನ್ನು ಯಾವುದೇ ಥರದ ನಿರ್ಬಂಧ ಇಲ್ಲದಲೇ ಬಿ ಜೆ ಪಿಯವರು ಸಹ ಮಂಡ್ಯದಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಆಗಲಿ ಅಂತ ಒಪ್ಪಿದ್ರು ಆದರೆ ಜನತಾ ದಳದವರು ಮಾತ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು ಇಲ್ಲಿ ಇರ್ತಕ್ಕಂಥ ಮಾಜಿ ಶಾಸಕರು ಸಹ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಕಟ್ಟುನಿಟ್ಟಾಗಿ ನಮ್ಮ ರೇವಣ್ಣವ್ರು ಹೇಳಿದ ತಪ್ಪು ನಾವು ಅದ್ರ ಬಗ್ಗೆ ನಮಗೂ ವಿರೋಧ ಇದೆ ಅಂತ ಹೇಳಲೇ ಇಲ್ಲ ಇಲ್ಲಿಯ ಮಾಜಿ ಶಾಸಕರು ಸಹ ಒಂದು ರೀತಿ ಬ್ಯಾಲೆನ್ಸ್ ಆಗಿ ಮಾತಾಡಿದ್ರು ಅವರಿಗೆ ದೇವರು ಒಳ್ಳೇದು ಮಾಡಲಿ ಈ ಜಿಲ್ಲೆ ಜನ ಅವರು ತೋರಿಸಿರೋ ಪ್ರೀತಿ ಅವರು ಕೊಟ್ಟಿರೋ ಅನೇಕ ಅಧಿಕಾರ ಅದನ್ನು ಜಿಲ್ಲೆ ಜನರು ವಿರುದ್ಧವಾಗಿ ಬಳಸ್ತಾ ಇದ್ದಾರೆ ಅನ್ನೋದು ಜನರಿಗೆ ಈಗಾಗಲೇ ಗೊತ್ತಾಗಿದೆ ಕುಮಾರಸ್ವಾಮಿಯವರು ಇವತ್ತು ಕೇಂದ್ರದಲ್ಲಿ ಹಿಂದೆ ರಾಮನಗರದಲ್ಲಿ ಎಂ ಪಿ ಆಗಿ ಮಂತ್ರಿ ಆಗಲಿಲ್ಲ ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂದರೆ ರಾಮನಗರದಲ್ಲಿ ಅವತ್ತು ಎಂ ಪಿ ಆಗಿದ್ರು ನ ಮನಮೋಹನ್ ಸಿಂಗವ್ರ ಕಾಲದಲ್ಲಿ ಭಾಳ ಪ್ರಯತ್ನ ಮಾಡಿದ್ರು ಆಗಲಿಲ್ಲ ಇವತ್ತು ಮಂಡ್ಯದಿಂದ ಎಂ ಪಿ ಲೋಕಸಭೆಗೆ ಆಯ್ಕೆ ಆದ ತಕ್ಷಣ ಮೋದಿಯವರು ಒಂದು ಒಳ್ಳೆಯ ಅಧಿಕಾರ ಕೊಟ್ಟರು ಆದ್ದರಿಂದ ನಮ್ಮ ಜಿಲ್ಲೆಯ ಜನರ ಕೃಷಿ ವಿಶ್ವವಿದ್ಯಾಲಯ ತಪ್ಪಿಸುವಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ ಆದರೂ ಸಹ ನಮ್ಮ ದೇವರ ಆಶೀರ್ವಾದದಿಂದ ನಮ್ಮ ಸಿದ್ಧರಾಮಯ್ಯನವರು ಡಿ ಕೆ ಶಿವಕುಮಾರ್ ನಮ್ಮ ಸರ್ಕಾರದ ಸಹಕಾರದಿಂದ ಗವರ್ನರ್ ಅವರು ನಾನು ಹೋಗಿ ವಿನಂತಿ ಮಾಡಿ ಈ ರೀತಿ ಇದೆ ಮಂಡ್ಯ ಇತಿಹಾಸ ಇದೆ ನಾಳ್ವಡಿ ಕೃಷ್ಣರಾಜ ಒಡೆಯರು ಇಲ್ಲಿ ಕೃಷಿ ಸಂಶೋಧನಾ ಕೇಂದ್ರ ಪ್ರಾರಂಭ ಮಾಡಿದ್ದು ಸೊ ಇದು ರೆವಿನ್ಯೂ ಡಿವಿಷನ್ ಇದೆ ಶಿವಮೊಗ್ಗ ಇದೆ ಇದೆ ಧಾರವಾಡ ಇದೆ ಬೆಂಗಳೂರಿದೆ ಮಂಡ್ಯ ಕೃಷಿಗೆ ಪ್ರಧಾನವಾದಂಥ ಜಿಲ್ಲೆ ಇಲ್ಲೊಂದು ಕೃಷಿ ಸಂಶೋಧನಾ ಕೇಂದ್ರಗಳು ಭಾಳ ಮುಖ್ಯವಾಗಿದ್ದಾವೆ ಕ್ಲೈಮೇಟಿಕ್ ಜೋನು ಸಹ ಈ ಐದು ಜಿಲ್ಲೆ ಒಂದೇ ಇರೋದ್ರಿಂದ ಇಲ್ಲಿ ಅವಶ್ಯಕತೆ ಇದೆ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟೆ ಆವಾಗ ಪಾಪ ಅವರು ಹಿಂದೆ ಮುಂದೆ ನೋಡ್ದಲೆ ಗವರ್ನರ್ ಅವರು ಸಹಿ ಹಾಕಿ ಲಾ ಡಿಪಾರ್ಟ್ಮೆಂಟಿಗೆ ಬಂದು ಗೆಜೆಟ್ ನೋಟಿಫಿಕೇಷನ್ ಆಗಿದೆ ಇದಕ್ಕೆ ಗೌರ್ನರ್ ಅವ್ರಿಗೂ ಸಹ ಮಂಡ್ಯ ಜಿಲ್ಲೆಯ ರೈತರ ಪರವಾಗಿ ಸಾರ್ವಜನಿಕರ ಪರವಾಗಿ ನಮ್ಮೆಲ್ಲ ಸರ್ಕಾರದ ಜ ಶಾಸಕರ ಪರವಾಗಿ ಧನ್ಯವಾದಗಳು ಅವರಿಗೆ ದೇವರು ಒಳ್ಳೆ ಮಾಡಿ ನೋಡಪ್ಪ ನನಗೆ ತೃಪ್ತಿ ತರದ್ದು ಮುಖ್ಯ ಅಲ್ಲ ಈ ಈ ಜಿಲ್ಲೆ ಜನಕ್ಕೆ ತೃಪ್ತಿ ತರುವಂಥ ಕೆಲಸ ಮಾಡಲಿ ನಾನು ಕಾಂಗ್ರೆಸ್ನ ಒಬ್ಬ ಸರ್ಕಾರದ ಭಾಗವಾಗಿದ್ದೀನಿ ನಾನು ಯಾಕೆ ಮಾತಾಡೋದು ನಾನು ಯಾರ ಬಗ್ಗೆ ಟೀಕೆ ಮಾಡಲಿಕ್ಕೆ ಹೋಗಲ್ಲ ಹೆಚ್ಚಿಗೆ ಅವ್ರಿಗೆ ಒಂದು ವರ್ಷ ಆಗಿದೆ ಇನ್ನೂ ನಾಲ್ಕು ವರ್ಷ ಅವ್ರಿಗೆ ಅವಧಿ ಇದೆ ಇನ್ನೂ ಕಾಯೋಣ ಇಲ್ಲಿ ಬಂದು ಇಲ್ಲಿ ಬಂದು ದಿಸಾ ಮೀಟಿಂಗ್ನಲ್ಲಿ ಅಧಿಕಾರಿಗಳು ಬಯ್ಯೋದು ಮುಖ್ಯ ಅಲ್ಲ ನನಗೆ ನನ್ನೇನು ಕೋಆರ್ಡಿನೇಷನ್ ಇಲ್ಲ ಅವ್ರು ಯಾ ಈಗ ರೈತ ಸಭಾಂಗಣದಲ್ಲಿ ಮಾಡ್ತೀನಿ ಅಂದರು ನಾನು ಯಾವುದೋ ಗ್ರ್ಯಾಂಟ್ ಆಗಿದೆ ಅಂತ ಬಿಟ್ಟು ಇನ್ನೊಂದು ಯಾವುದೋ ಒಂದು ಸ್ಪೋರ್ಟ್ಸ್ ಇದೇನೋ ಮಾಡ್ತೀನಿ ಅಂದ್ರೆ ಮಾಡಲಿ ಜಾಗ ಕೊಡಿ ಅಂತ ಹೇಳಿದೀನಿ ಡಿ ಸಿ ಅವ್ರಿಗೆ ನಾ ಗೊತ್ತಿಲ್ಲ ನನಗೇನು ಕಣ್ಣು ಕಂಡಿಲ್ಲ ಏನು ಮಾಡಿದ್ರು ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿದೀನಿ ಯಾವುದನ್ನು ನಾನು ರಾಜ್ಯ ಸರ್ಕಾರದಿಂದ ನಮಗೆ ಸಹಕಾರ ಸುಮ್ಮನೆ ಬಾಯಿ ಬಾಯಿ ಚಾಪಲಿಕ್ಕೆ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ ರೀ ಅವ್ರನ್ನೇನು ನನಗೆ ಸಹಕಾರ ಕೊಡಬೇಕಲ್ಲ ಈಗ ಕೊಟ್ಟರು ಅಡಚಣೆನ ಕೃಷಿ ವಿಶ್ವಾಸನೆ ಮಾಡಲಿವೆ ನಮ್ಮ ಸರ್ಕಾರ ತೀರ್ಮಾನ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಏನಿಲ್ಲ ಸೊ ಇವ್ರಿಗೆ ಬೇಕಾ ನಾವು ಏನು ಸಹಕಾರ ಕೊಡ್ಬೋದು ಯಾವುದಾದ್ರು ಕೇಂದ್ರ ಸರ್ಕಾರದ ಯೋಜನೆ ಬಂದು ಜಾಗ ಕೊಡಬೇಕಾಗತ್ತೆ ಕರೆಂಟ್ ಕೊಡಬೇಕಾಗತ್ತೆ ನೀರು ಕೊಡಬೇಕಾಗತ್ತೆ ಇದನ್ನು ಕೊಡೋಣ ತೊಂದರೆ ಇಲ್ಲ ನಮ್ಮ ಸರ್ಕಾರದಿಂದ ನಾವೇನಾದರೂ ಕೊಡೋದಿದೆ ಕೊಡ್ತೀವಿ ನಾವು ಮಾಡೋ ತೀರ್ಮಾನಕ್ಕೆ ಅವರಿಂದ ಏನೂ ಆಗಬೇಕಾದೇನಿಲ್ಲ ಅದರಿಂದ ಏನು ತೊಂದರೆ ಏನಿಲ್ಲ ನಾವೇನವ್ರಿಗೆ ಈ ಜಿಲ್ಲೆಗಾಲಿ ಮಾಡೋ ಮಾಡೋತನಕ್ಕೆ ಯಾವುದೂ ಅಡಚಣೆ ಇಲ್ಲ ಚಪ್ಪಲಕ್ಕೆ ಮಾತಾಡ್ತಾರ್ರಿ ನಾವು ರಾಜಕಾರಣ ನೋಡ್ ಸಾಕಾಗಿದೆ ರೀ ಬಿಡ್ರಿ ನನಗೆ ಅಲ್ಲಿ ಸ್ಥಳೀಯವರ ತೀರ್ಮಾನ ಅವರನ್ನು ರಾಜಕಾರಣ ಮುಂದಿಂದು ನಾನು ಇವತ್ತೇನು ಹೇಳೋಕ್ಕಾಗಲ್ಲ ಯಾವ ಸಂದರ್ಭ ಬರುತ್ತೋ ಅವತ್ತು ಇವತ್ತು ಇನ್ನೂ ನಾನು ನಿವೃತ್ತಿ ಘೋಷಣೆ ಮಾಡಿಲ್ಲ ಸೊ ಅದರಿಂದ ನಾನಿರೋವರೆಗೂ ನಾವಿರ್ತೀವಿ ನಂತರ ಅವತ್ತಿನ ಪರಿಸ್ಥಿತಿಗೆ ಜಿಲ್ಲೆಯಲ್ಲಿ ಒಬ್ಬ ಕಾರ್ಯಕರ್ತರು ಬೆಳ್ಕೋಬೋದು ಅಥವಾ ಸಚಿನ್ ಬೆಳ್ಕೋಬೋದು ಅಥವಾ ಇನ್ನೊಬ್ಬರು ಬೆಳ್ಕೋಬೋದು ಅದರ ಬಗ್ಗೆ ನಂದೇನು ಇಂಥವ್ರನ್ನೇ ಬೆಳೆಸಬೇಕು ಅಂತ ಗುರಿ ಇಲ್ಲ ಸೊ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಆಯ್ಕೆ ಆಗೋದು ಸೂಕ್ತ ಅಂತೆ ಆ ಸ್ಥಳೀಯ ಇವರೆಲ್ಲ ಕೂತ್ಕೊಂಡು ಆಯ್ಕೆ ಮಾಡಿದ್ದಾರೆ ಸೊ ಅವ್ರನ್ನ ಬೇರೆಯವ್ರನ್ನ ನಾವು ಚೂಸ್ ಮಾಡಿದ್ದು ಅಧ್ಯಕ್ಷರಿಗೆ ನಾನು ಬೇರೆಯವ್ರಿಗೆ ಹೇಳಿದ್ದೆ ಅಧ್ಯಕ್ಷನ ಬೇರೆಯವ್ರನ್ನಾಗುವಂತ ಅಲ್ಲಿ ಹೋದಾಗ ನೀವೇ ಒಂದಷ್ಟು ದಿವಸ ಇರಿ ಆಮೇಲೆ ಬೇರೆಯವ್ರನ್ನ ಮಾಡ್ತೀವಿ ಅಂತೇಳಿ ಅವ್ರು ಹನ್ನೆರಡು ಜನ ಕೂತ್ಕೊಂಡು ತೀರ್ಮಾನ ಮಾಡಿದ್ದಾರೆ ಅಂತ ಅದು ಅವ್ರಿಗೆ ಬಿಟ್ಟು ವಿಚಾರ ಕೆ ನಾನು ಅವನು ಸ ಸದಸ್ಯ ಆಗೋದ್ಕಿಂತೂ ನಾನು ಅಲ್ಲಿ ನನ್ನ ಆಬ್ಸೆನ್ಸಲ್ಲಿ ಓಡಾಡ್ತಿದ್ದೆ ಈಗಲೂ ಆ ಕೆಲಸ ಮುಂದುವರಿಸ್ತೇನೆ